ಸರ್, ಈ ಸರ್ಕಾರ ಬಂದ ಮೇಲೆ 8 ತಿಂಗಳಲ್ಲಿ 77,000 ಕೋಟಿ ರೂಪಾಯಿಯಷ್ಟು ಬಂಡವಾಳ ಹೂಡಿಕೆ ಬಂದಿದೆ ಸರ್. ಯಾರೂ ಅಂದ್ಕೊಂಡೇ ಇರಲಿಲ್ಲ ಇಂಥದ್ದೊಂದು ಮಾರ್ಗ ಮಾಡ್ಬೋದು ಅಂತ. ಅದು ಆಗ್ತದೋ ಬಿಡ್ತದೋ. ನಮ್ಮ ಸರ್ಕಾರ ಒಂದು ಯೋಚನೆ ಮಾಡಿದೆ, ಒಂದು ಟನಲ್ ಮಾಡ್ಬೋದು ಅಂತ. ಯಾಕೆಂದರೆ ನಾವು ಮೊದಲು ಸ್ಟೀಲ್ ಬ್ರಿಡ್ಜ್ ಮಾಡಬೇಕು ಅಂತ ಹೊರಟಿದ್ವಿ. ಅವಾಗ ಇವರೆಲ್ಲ ಅಡ್ಡ ಹಾಕ್ಬಿಟ್ರು, ಅದಾಗುತ್ತೆ ಇದಾಗುತ್ತೆ ಅಂತ. ಇವತ್ತು ಟ್ರಾಫಿಕ್ ಸಮಸ್ಯೆ ಇದೆ. ಈಗ ಅದನ್ನು ಬಗೆಹರಿಸೋದಕ್ಕೆ ನಮ್ಮ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಟನಲ್ ಮಾಡಬೇಕು ಅಂತ ಒಂದು ಆಲೋಚನೆ ಮಾಡಿದ್ದಾರೆ ಸರ್. ಅದು ಮುಂದೆ ಏನಾಗ್ತದೆ ನೋಡೋಣ. ಇದೆಲ್ಲ ನಮ್ಮ ಇಚ್ಛಾಶಕ್ತಿಗಳು, ಏನು ಮಾಡಬೇಕು ಅಂತಿದೆ ಈ ಸರ್ಕಾರ ಅಂತ. ಉದ್ಯೋಗಾವಕಾಶಗಳು, ಸರ್ಕಾರ ಬಂದು 8 ತಿಂಗಳಾಯಿತು. ಆಲ್ರೆಡಿ 16,000 ಜನ ನಾವು ತೊಗೊಂಡಿದ್ದೀವಿ. ಇನ್ನು 14,000 ಜನಕ್ಕೆ ಆಲ್ರೆಡಿ ಬೇರೆ ಬೇರೆ ಇದರಲ್ಲಿ ನೇಮಕಾತಿ ಇದು ಹೋಗ್ತಾ ಇದೆ ಸರ್. ಆಮೇಲೆ ಈ ಫಲಾನುಭವಿಗಳಿಗೆಲ್ಲ ಡೈರೆಕ್ಟ್ ಅವ್ರ ಅಕೌಂಟ್ಗೆ, ಇವ್ರು ಹೇಳ್ತಾರೆ ಯಾರು ಹೇಳೋದಿಲ್ಲ ಅಂತ. ಯಾರನ್ನ ಹೇಳೋದಕ್ಕೆ ಯಾರನ್ನ ಏಜೆಂಟ್ಗಳಿದ್ರಲ್ವ, ಅವ್ರವ್ರ ಅಕೌಂಟ್ಗೆ, ಅಕ್ಕಿ ಅವನ ಅಕೌಂಟ್ಗೆ ಅಕ್ಕಿ ದುಡ್ಡು ಹೋಗ್ತದೆ, ಆ ತಾಯಿ ಅಕೌಂಟ್ಗೆ 2,000 ರೂಪಾಯಿ ಆಯಮ್ಮನಿಗೆ ಹೋಗ್ತದೆ. ಕರೆಂಟ್ ದುಡ್ಡು ಝೀರೋ ಬಿಲ್ ಕೊಡ್ತೀವಿ. ಬಸ್ನಲ್ಲಿ ಹತ್ತವ್ರಿಗೆ ಯಾರಿಗೂ ದುಡ್ಡು ಕೇಳೋದಿಲ್ಲ. ಹುಡುಗರು ಯಾರು ಓದಿದ್ದಾರೆ ಅವ್ರ ಅಕೌಂಟ್ಗೆ ಡೈರೆಕ್ಟಾಗಿ ಹೋಗ್ತದೆ. ಯಾರು ಮಧ್ಯವರ್ತಿಗಳೇ ಇಲ್ಲದಂಥ ಒಂದು ಇದು. ಇಷ್ಟೆಲ್ಲ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಇದನ್ನು ರಾಮರಾಜ್ಯ ಅನ್ನೋದು ಬಿಟ್ಟು ಏನೇನೋ ಮಾತಾಡ್ತಾರೆ. ಇದಕ್ಕೆ ತಾವೇ ಒಂದು ನಿರ್ಣಯ ಮಾಡ್ಬೇಕು ಸರ್. ರಾಮರಾಜ್ಯ, ಸಿದ್ದರಾಮಯ್ಯನವರು ರಾಮರಾಜ್ಯ, ನಿಮ್ಮದು ರಾವಣ ರಾಜ್ಯ. ನಾನು ಅದು ನೋಡಿ ಸರ್, ಈಗ ನೋಡಿ, ನಾವು ಹೇಳಿದ್ರೆ ನೀವು ಬೇಗ ಮುಗಿಸ್ಬೇಕು ಅಂತೀರಿ. ಈಗ ರಾವಣ ಯಾರು ಸರ್?
ಸುಮ್ ಕುಂದ್ರಿ, ಡಿಸ್ಟರ್ಬ್ ಮಾಡಬೇಡಿ.
ರಾವಣ ಯಾರು ಸರ್? ಈಗ ನಾವು ಸಿದ್ದರಾಮಯ್ಯನವರು ನುಡ್ದಂತೆ ನಡೆದಿದ್ದಾರೆ, ನುಡ್ದಂತೆ ನಡೆದಿದ್ದಾರೆ. ಇವಾಗೆಲ್ಲ ಹೋದ ಸಾರಿನೂ 165 ಘೋಷಣೆ ಕೂಗಿದ್ರೆ 95% 159 ಘೋಷಣೆ ಕಂಪ್ಲೀಟ್ ಮಾಡಿದ್ವಿ. ಅದು ಬಿಟ್ಟು ಬಡವ್ರಿಗೆ ಅನ್ನ ಕ್ಯಾಂಟೀನು, ಇಂದಿರಾ ಕ್ಯಾಂಟೀನು ಇಂಥವೆಲ್ಲ. ಇವರು ಸರ್, ಇವ್ರದ್ದು 18 ಇದು ಪ್ರಣಾಳಿಕೆ ತೆಗೀರಿ, 600 ಘೋಷಣೆ ಮಾಡ್ತಾರೆ, ಒಂದು 10% ಇಂಪ್ಲೀಟ್ ಮಾಡ್ಲಿಕ್ಕಿಲ್ಲ ಇವರು. ಮೂರು ಮೂರು ಜನ ಮುಖ್ಯಮಂತ್ರಿಗಳನ್ನ ಬದಲಾಯಿಸ್ತಾರೆ. ನಮಗೆ ಹೇಳ್ತಾರೆ ಇವ್ರು ರಾವಣ ರಾಜ್ಯ ಅಂತ. ನಾನು ನೆನ್ನೆ ಹೇಳ್ದೆ ಇವ್ರಿಗೆ, ಇಲ್ಲಿ ನಿಮ್ದೆಲ್ಲ ಹೋಗ್ಬಿಡ್ತು, ಅಲ್ಲೋಯ್ತು ಇಲ್ಲೋಯ್ತು ಅಂತ. ಅಲ್ಲೆಲ್ಲ ಹೋಗೋ ಬದಲು ಇಲ್ಲಿ ಹೋಗಿದೆ ಇದನ್ನ ಹೇಳ್ರಪ್ಪ, ನಿಮ್ಮನೆ ಹಾಳಾಗೋಗಿದೆ ಇದನ್ನ ಹೇಳ್ರಿ, ಬೇರೆಯವ್ರ ಮನೆ ಯಾಕೆ ನೋಡ್ತೀರಿ? ನಾನು ಹೇಳಿದ್ರೆ ನೀವು ಹಿಂಗೆ ಮಾತಾಡ್ತೀರಿ ಅಂತೀರಿ.
ಒಂದು ನಿಮಿಷ.
12ನೇ ಶತಮಾನದಲ್ಲಿ ಬಸವಣ್ಣವರು ಅನುಭವ ಮಂಟಪ ಮಾಡಿ ಯಾವ ಥರ ಒಂದು ಇರಬೇಕು ಅಂತ ಹೇಳಿದ್ರು ಸರ್. ಇವತ್ತು ಅದನ್ನು ಸಾಕ್ಷಾತ್ಕಾರ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು. ನಿನ್ನೆಲ್ಲ ಮೊನ್ನೆ ವಿಧಾನಸೌಧದಲ್ಲಿ ಅದನ್ನು ಅನಾವರಣ ಮಾಡಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಬಸವಣ್ಣವ್ರದ್ದು ಒಂದು ಫೋಟೋ ಇರಬೇಕು ಎಲ್ಲ ಕಡೆ ಅಂತ ಒಂದು ಮಾಡಿದ್ದಾರೆ. ಯಾವ್ದು ನಾವು ಮಾಡಿದ ಕೆಲಸ ಕೆಟ್ಟದ್ದು ಹೇಳಿ?
ಸ್ಟಾರ್ಟಪ್ಗಳು ಈ ದೇಶದಲ್ಲೇ ನಂಬರ್ 1. ಕಾಂಗ್ರೆಸ್ ಸರ್ಕಾರ SM Krishna ಅವ್ರ ಕಾಲದಲ್ಲಿ ಬಂದಂಥ ಯೋಜನೆಗಳಿಂದ ಬೆಂಗಳೂರಲ್ಲಿ ಇವತ್ತು IT BT ಇದೆ ಸರ್. ಬೆಂಗಳೂರಲ್ಲಿ 40 ಲಕ್ಷ ಜನ 1 ಲಕ್ಷ ರೂಪಾಯಿಗಿಂತ ಹೆಚ್ಚಿಗೆ ಸಂಬಳ ತಗೊಳ್ಳುವಂಥ IT ಕಂಪ್ನಿಗಳಿದ್ದಾವೆ. ಪ್ರಪಂಚದಲ್ಲಿ 500 ಫಾರ್ಚೂನ್ 500 ಕಂಪ್ನಿ ಇದ್ದರೆ ಅದರಲ್ಲಿ 400 ಕಂಪ್ನಿದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಬೆಂಗಳೂರಲ್ಲಿ ಆಗ್ತದೆ. ನೀವು ಲಂಡನ್ನಲ್ಲಿ ಕೂತ್ಕೊಂಡು ನೀನು ಟ್ರೈನ್ ಎಷ್ಟೊತ್ತಿಗೆ ಬರ್ತದೆ ಅಂದರೆ ಇಲ್ಲಿಂದ ಆನ್ಸರ್ ಮಾಡ್ತಾರೆ 5:10 AM ಅಂತ. ಅಂಥ ಸಿಸ್ಟಮ್ ಬೆಂಗಳೂರಲ್ಲಿದೆ ಸರ್. ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಸರ್ಕಾರಗಳು ಅಲ್ಲ. ನೀವೇನು ಮಾಡಿದಿರಿ ನೀವು ಹೇಳಿ ಹೇಳುವಾಗ ಒಂದೇ ಒಂದು ಮನೆ ಕಟ್ಟಲಿಲ್ಲ ಸರ್ ಇವ್ರ ಕಾಲದಲ್ಲಿ. ಈಗ zameer ahmed ಅವರೇ, ಎಷ್ಟು 1,80,000 ಮನೆ ಕಟ್ಟಿದ್ದೀರಾ ಈಗ?
80,000 ಚಿಲ್ಲರೆ.
1,80,000 ನಾವು 8 ತಿಂಗಳಲ್ಲಿ ಕಟ್ಟಿದ್ದೀವಿ. ಈ 5 ವರ್ಷದಲ್ಲಿ 5 ಲಕ್ಷ ಮನೆ
ಇಲ್ಲ ಇಲ್ಲ ಇಲ್ಲ, ಹಾಗೆಲ್ಲ
ಇಲ್ಲ ಇಲ್ಲ, ಹಂಗಿಲ್ಲ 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 ಹಂಗಿಲ್ಲ.
ಕಟ್ತೀವಿ ಅಂತ ಹೇಳ್ತೀವಿ.
ಅಲ್ಲ, 8 ತಿಂಗಳಲ್ಲಿ
ಹಾಗೆಲ್ಲ ಹೇಳ್ಬೇಡಿ, ಹಾಗೆಲ್ಲ
ಇರ್ರಿ ಇರ್ರಿ ರೇ
ಹೇಳಕ್ಕೂ ಇರಬೇಕು.
ಹೇಳ್ಬೇಡಿ.
8
ರೇ
ಒಂದ್ ನಿಮಿಷ, ಈಗ ಜಮೀರ್
ತಿಂಗಳಲ್ಲಿ ಏನ್ರಿ ಇದು?
ಇವ್ರೇ
ಸಾಹೇಬ್ರೆ ಕೇಳಿ ಕೇಳಿ ಕೇಳಿ,
ಏನ್ರಿ ಇದು?
ಈಗ ಹೇಳಿ, ನಾವು ಹೇಳ್ತ ನೋಡಿ, ಈಗ ನಡು ಹೇಳ್ತೀರಿ ಕೊಡ್ರಿ
ಅಲ್ಲ ಸರ್, 8 ತಿಂಗಳು ಮನೆ ಕಟ್ಟಕ್ಕಾಗುತ್ತಾ?
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ಸರ್. ಇಲ್ಲಿ ನೋಡಿ ಸಭಾನಾಯಕರೇ, ಪೂಜಾರವ್ರೆ, ನಿಮ್ ಜನಕ್ಕೆ ಹೇಳ್ತೀರಿ ನೀವು ಕುತ್ಕೊಳ್ಳೋ ಕೇಳಿ, ನೀವು ಮಾತಾಡೋದ್ರಿ
ನಾರಾಯಣ ಸ್ವಾಮಿ ಕೇಳ್ಕೊಳ್ಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ಕೊಡ್ರಿ, ಕೇಳ್ಕೊಂಡು ಮಾತಾಡಿ, ಕೇಳ್ಕೊಂಡು ಮಾತಾಡಿ.
ಬೇಡ, ಅವ್ರಿಗೆ ಅವಕಾಶ ಕೊಡ್ಬೇಡಿ, ಅವ್ರು ಮಾಡ್ಲಿ.
ಹೇಳಿದ್ರೆ ನಾನು ಕೇಳ್ಕೊಂಡು ಮಾತಾಡಿ.
ಅವಾಗ ಉತ್ತರ ಹೇಳಿ, ಉತ್ತರ ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಕೇಳಿದೆ ಅಂತ ಹೇಳ್ತಾರೆ, ಬಿಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಟೋಟಲ್ 2015ರಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು 2015ರಿಂದ 23ರವರೆಗೂ ಯಾರೂ ಒಂದು ಮನೆ ಕೊಡೋಕೆ ಸಾಧ್ಯ ಆಗಲಿಲ್ಲ.
ಅಲ್ಲ, ಈಗ ಪ್ರಶ್ನೆ ಬರ್ಲಿಲ್ಲ, ಯಾಕೆ ಉತ್ತರ ಕೊಡ್ಲಿ?
ನಮ್ಮ ಸರ್ಕಾರನಿತ್ತು 2015ರಲ್ಲಿ ಸಿದ್ದರಾಮಯ್ಯ ಅವರು ಸ್ಯಾಂಕ್ಷನ್ ಮಾಡಿದ್ದು. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರ ಆದ್ಮೇಲೆ BJP 4 ವರ್ಷ,
ಏನೇನು ಹೇಳ್ತೀರಿ ನೀವು ಸುಮ್ಮನೆ?
ಈಗ ಬ್ಯಾಡ ಬಿಡಿ.
ಇಲ್ಲ ಇಲ್ಲ, ಏನೇನು ಹೇಳ್ತಾರೆ ಸುಮ್ಮನೆ?
ಯಡಿಯೂರಪ್ಪ, ಒಂದು ನಿಮಿಷ ಕೇಳ್ಕೊಡ್ರಿ, ಕೇಳ್ಕೊಂಡಿಲ್ಲ ನಾವೇನು ಹೇಳೋದು?
ಇಲ್ಲ, ಹಾಗೆಲ್ಲ ಹೇಳ್ಬೇಡಿ. ಇಲ್ಲ ಇಲ್ಲ, ನಾವ್ ಹೇಳ್ತೇವೆ ಕೇಳಿ.
ಕೇಳ್ಕೊಂಡು ನಾವು ತಪ್ಪಿದ್ರೆ ಹೇಳಿ ನೀವು, ತಪ್ಪಿದ್ರೆ ಹೇಳಿ ನೀವು.
ಇಲ್ಲ ಜಮೀರ್ ಸಾಹೇಬ್ರೆ ಕೇಳಿ, ಹಾಗಿಲ್ಲ.
ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಲಿಲ್ಲ ಅಧ್ಯಕ್ಷರೇ.
ಇವ್ರು ಹೇಳುವಂತ 1,70,000 ಮನೆ ಇದೆಯಲ್ಲ ಸಭಾಪತಿ ಅವರೇ, ಹಿಂದಿನ ಸರ್ಕಾರ ಮಾಡಿದ್ರು, ಹಿಂದಿನ ಸರ್ಕಾರದ
ಆಯ್ತಾಯ್ತು, ಆಮೇಲೆ ಹೇಳೋದಂತ
1,80,523 ಮನೆಗಳು AHP ಸ್ಕೀಮಲ್ಲಿ
ಮಂಜೂರಾತಿ ಅದು, ಬಿಡುಗಡೆ ಮಾಡಿದ ಹಿಂದಿನ ಸರ್ಕಾರ.
ನಿಮ್ಮ ಪ್ರಶ್ನೋತ್ತರ ಹೇಳಕತ್ರಿ, ಪ್ರಶ್ನೋತ್ತರ ಹೇಳಕತ್ರಿ, ನಡು ಹೇಳಕತ್ರಿ.
53,000, ಒಟ್ಟಾಗಿ 2,32,000 ಮನೆಗಳು. ಈಗ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡು ಬೆನಿಫಿಷರಿ ಪೇಮೆಂಟ್ ಕೊಡೋಕ್ಕಾಗಲ್ಲ ಅಂತ ಕ್ಯಾಬಿನೆಟ್ ಅಲ್ಲಿ ತಂದು 500 ಕೋಟಿ ಕೊಟ್ಟು ಈಗ ಈ ತಿಂಗಳಲ್ಲಿ 2ನೇ ತಾರೀಕಿಗೆ ನಾವು 36,000 ಮನೆಗಳು ಕೊಡ್ತಾ ಇದ್ದೀವಿ.
ಜಮೀರ್ ಸಾಕ್ ಇಲ್ಲ, ಆಮೇಲೆ ಹೇಳಕತ್ತೀರಿ. ಆಯ್ತು ಬಿಡಿ ಬಿಡಿ
ನೀವು ಕೊಡೋಕೆ ಸಾಧ್ಯ ಆಗಲಿಲ್ಲ, ನಾವು ಕೊಡ್ತಾ ಇದ್ದೀವಿ.
ಬಿಡ್ರಿ. ನಡು
ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು, ಹೆಮ್ಮೆಯಿಂದ ಹೇಳ್ತೀವಿ
ಹಿಂದೆ ಕೊಟ್ಟಿದ್ದು
ವೆಂಕಟೇಶ್ ಅವ್ರೆ
ನಾವು.
ಬಿಡಿ, ನಾನು ಮಾತಾಡ್ತೀನಿ
ನೀವು ಮಾಡ್ತೇವೆ ಅಂತ ಹೇಳಿದ್ರು.
ನೀವು ಕೊಡೋಕೆ ಸಾಧ್ಯ ಆಗಲಿಲ್ಲ, ನಾವು ಕೊಡ್ತೀವಿ,
ಈಗ.
ಬಿಡ್ರಿ,
ಹೆಮ್ಮೆಯಿಂದ ಹೇಳ್ತೀವಿ ನಾವು.
ಹೌಸೆ ಸರ್,
ಮಾತಾಡ್ರಿಯಪ್ಪ ಮಾರೇ ನೀವು.
ಹಿಂದೆ ಕೊಟ್ಟಿದ್ದು
ಜನಗಳಿಗೆ ಮನೆ ಕೊಡುವಂಥ ಕೆಲಸ ಮುಖ್ಯಮಂತ್ರಿಗಳು, ನಮ್ಮ ಹೌಸಿಂಗ್ ಬೋರ್ಡ್ ಮಿನಿಸ್ಟ್ರು ಮಾಡ್ತಾ ಇದ್ದಾರೆ ಸರ್. BPLನಲ್ಲಿ 4 ಕೋಟಿ 38 ಲಕ್ಷ ಫಲಾನುಭವಿಗಳಿದ್ದಾರೆ ಸರ್ ಈ ರಾಜ್ಯದಲ್ಲಿ. ಅವ್ರಿಗೆಲ್ಲ ಡೈರೆಕ್ಟಾಗಿ ಅನುಕೂಲ ಆಗ್ತದೆ. ಪತ್ರಕರ್ತರಿಗೆ ಸರ್, ಅವರು ಕೂಡ ಅವ್ರದ್ದೊಂದು ರಿಕ್ವೆಸ್ಟ್ ಇತ್ತು, ಯಾರು ಮಾನ್ಯತೆ ಪಡೆದ ಪತ್ರಕರ್ತಿದ್ದಾರೆ ಅವ್ರಿಗೆಲ್ಲ ಓಡಾಡೋದಕ್ಕೆ ಸಹಾಯ ಮಾಡಿ ಅಂತ. ಅವ್ರಿಗೆಲ್ಲ KSRTC ಬಸ್ನಲ್ಲಿ ಓಡಾಡೋದಕ್ಕೆ ಅವ್ರಿಗೂ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್. ಇಷ್ಟೆಲ್ಲ ಹೇಳಿದ್ಮೇಲೆ ನೀವು ಬೇಗ ಮುಗಿಸ್ಬೇಕು ಅಂತ ಇದ್ದೀರಿ. ನನಗೆ ಸರ್ಕಾರಕ್ಕೊಂದೆರಡು ಸಲಹೆಯೂ ಇದೆ, ತಾವು ಇದ್ರ ಬಗ್ಗೆ ಇದ್ದೀರಿ ಅಂದ್ಕೊಳ್ತೀನಿ ನಾನು.
ಆಯ್ತು,
ಈ BPL ಕಾರ್ಡ್ನವ್ರಿಗೆ ಮಾತ್ರ ಈ ಆರೋಗ್ಯ ವೆಚ್ಚ ಸಿಗುವಂಥ ಸಿಸ್ಟಮ್ ಇದೆ. ಇದು ಬಡವ್ರಿಗೆ ಎಲ್ರಿಗೂ ಸಿಗುವಂಥದ್ದಾಗಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಒಬ್ಬೊಬ್ರಿಗೆ BPL card ಇರೋದಿಲ್ಲ ಕಾರಣಾಂತರದಿಂದ, ಆದರೆ ಅವ್ರಿಗಿರೋ ಕಾಯಿಲೆಗೆ ಅದನ್ನು ತಡ್ಕೊಳಕ್ಕಾಗಲ್ಲ ಸರ್, ಅವ್ರಿಗೆ ಸಿಗಬೇಕು. ಎರಡನೇದು, ಎಲ್ಲ ಮಾಜಿ ಮುಖ್ಯಮಂತ್ರಿಗಳದ್ದು ದಿವಂಗತರಾಗಿರೋರ್ದು ಏನಾದರೂ ಒಂದು ಬ್ಯಾಂಕ್ವೆಟ್ ಹಾಲಲ್ಲಿ ಫೋಟೋ ಹಾಕಿ ಅವ್ರವ್ರದ್ದು ಸ್ಮರಣೆ ದಿನ ಅವತ್ತು ಅವ್ರಿಗೂ ಪೂಜೆ, ಯಾರೋ ಕೆಲವ್ರಿಗೆ ಮಾಡ್ತೀವಿ ನಾವು, ಬೇಡ ಅನ್ನೋದಿಲ್ಲ.
ನಾನೇ ನಿಮಗೆ ಸರ್ಕಾರಕ್ಕೆ ಎರಡು ಪತ್ರ ಬರ್ದೀನಿ ಇದಕ್ಕೆ.
ಯಾರು
ನಾನೇ ಪತ್ರ ಬರ್ದೀನಿ ಮುಖ್ಯಮಂತ್ರಿಗಳಿಗೆ.
ಆಗಲಿ ಸರ್.
ಏನಂದ್ರೆ ಹೊರಗೆಲ್ಲ ಸ್ಟ್ಯಾಚ್ಯೂ ಇದ್ದವರು ಹುಟ್ಟುಹಬ್ಬ ಇದನ್ನ ಮಾಡ್ತಾರೆ. ಎಲ್ಲ ಮಾಜಿ ಮುಖ್ಯಮಂತ್ರಿಗಳು ಬ್ಯಾಂಕ್ವೆಟ್ ಫೋಟೋ ಹಾಕಿ ಅವ್ರ ಹುಟ್ಟುಹಬ್ಬ ಮತ್ತು ಅವ್ರ ಇದನ್ನ ಮಾಡೋದು. ನಾನು ಎರಡು ಸರಿ ಮುಖ್ಯಮಂತ್ರಿ ಪತ್ರ ಬರ್ದೀನಿ, ನೀವು ಇಂಪ್ಲಿಮೆಂಟ್ ಮಾಡಕ್ಕೆ ಹೇಳಿ.
ನಂದು ಅದು ರಿಕ್ವೆಸ್ಟ್ ಇದೆ ಸರ್, ಸರ್ಕಾರಕ್ಕೆ ಸಲಹೆ ಸರ್. ಈಗ ನಾವೇನಿದ್ರು ಸಲಹೆ ಕೊಡ್ಬೋದಷ್ಟೇ.
ನಾನೇ ಹೇಳಿದ್ದೀನಿ, ಎರಡು ಸರಿ ಪತ್ರ ಬರ್ದೀನಿ, ಪತ್ರಿಕೆ ನಿಮ್ಮ ಪೇಪರ್ದಾಗ ಬರ್ದಿರಿ.
ಈಗ ದಾನ ಕೊಡೋರ್ ಮನಸ್ಸು, ದಾನ ಕೊಡೋ ಕೈ, ಗಳಿಸಿದ ಮಾರ್ಗ ಶುದ್ಧವಾಗಿದ್ದರೆ ಮಾತ್ರ ದಾನ ಪರಿಪೂರ್ಣ.
ಸರಿ,
ಆ ಥರ ಈ ರಾಮರಾಜ್ಯ ಇವತ್ತು ಸಿದ್ದರಾಮಯ್ಯನವರು ಸ್ಥಾಪನೆ ಮಾಡಿದ್ದಾರೆ. ತಾವು ಬೇಗ ಮುಗಿಸ್ಬೇಕು ಅಂತ ಹೇಳಿದಿರಿ.
ರೈಟ್,
ನಾನೊಂದು ಅರ್ಧ ಗಂಟೆ ಇನ್ನೂ ಮಾತಾಡೋದಿತ್ತು. ತಮಗೆ ಏನು ಹೇಳಿದೆ, ಬೇರೆಯವ್ರಿಗೂ ನೋಯಿಸಿದೆ.
ಸರಿ, thank you.
ನಾನು ನನ್ನ ತಾವು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳಿ, ರಾಜ್ಯಪಾಲರ ಕೈಲಿ ಒಂದು ಒಳ್ಳೆ ನಮ್ಮ ಸರ್ಕಾರದ ನಡೆಗಳನ್ನ ಹೇಳಿರೋದಕ್ಕೆ ನೀವೆಲ್ಲ ನನಗೆ ಅವಕಾಶ ಕೊಟ್ಟು ಕೇಳಿದ್ದಕ್ಕೆ ನಿಮಗೆಲ್ಲ ವಂದಿಸಿ ಅನಂತ ಅನಂತ ವಂದನೆ ಹೇಳ್ತೀನಿ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.